ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನ ಬೆಂಗಳೂರು ನೋಡ್ಕೊಂಡು ಬರೋಣ. ಈಗ ನೀವು ನೋಡ್ತಾ ಇರೋದು ಸ್ಯಾಟಲೈಟ್ ವ್ಯೂ. ಇದು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿರೋದು. ಬೆಂಗಳೂರಿನ ಹಳೆ ಹೆಸರು ಬೆಂದಕಾಳೂರು. ಹಾಗೆ ಬೆಂಗಳೂರಿಗೆ ಉದ್ಯಾನ ನಗರ, ಭಾರತದ ಸಿಲಿಕಾನ್ ಕಣಿವೆ ಅನ್ನೋ ಹೆಸರುಗಳು ಕೂಡ ಇವೆ. ಈ ಬೆಂಗಳೂರು ನಗರವನ್ನು ಸುಮಾರು ಹದಿನೈದು ನೂರ ಮೂವತ್ತೇಳರಲ್ಲಿ ನಾಡಪ್ರಭು ಕೆಂಪೇಗೌಡರು ನಿರ್ಮಿಸಿದರು. ಹಾಗೆ ಈ ಒಂದು ಬೆಂಗಳೂರಿನ ಬಸವನಗುಡಿಯಲ್ಲಿ ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನ ಇರೋದು. ಈ ದೇವಸ್ಥಾನವನ್ನು ಈ ವಿಡಿಯೋದಲ್ಲಿ ನೋಡೋಣ. ದೇವಸ್ಥಾನದ ಆವರಣದಲ್ಲಿ ಈ ರೀತಿಯಾಗಿ ಮೂರ್ತಿಗಳನ್ನು ಮಾಡಿದ್ದಾರೆ. ಈ ರೀತಿಯಾಗಿ ಮೆಟ್ಟಿಲುಗಳಿದಾವು. ಸೊ ಮೆಟ್ಟಿಲುಗಳನ್ನು ಹತ್ತಿಬಿಟ್ಟು ಹೋಗಬೇಕಾಗುತ್ತೆ. ಇವು ಮೆಟ್ಟಿಲುಗಳು, ಇವೆಲ್ಲ ಮೂರ್ತಿಗಳು. ಸೊ ಈ ದೇವಸ್ಥಾನ ಪಕ್ಕದಲ್ಲಿಯೇ ದೊಡ್ಡ ಗಣಪತಿಯ ದೇವಸ್ಥಾನವು ಕೂಡ ಇರೋದು. ಈ ದೇವಸ್ಥಾನವನ್ನು ಸುಮಾರು ಐದುನೂರರಿಂದ ಆರುನೂರು ವರ್ಷಗಳ ಹಿಂದೆ ನಿರ್ಮಿಸಿದ್ದಾರೆ. ಈ ದೇವಸ್ಥಾನವನ್ನು ವಿಜಯನಗರ ಸಾಮ್ರಾಜ್ಯದ ಅರಸರು ಕಟ್ಟಿಸಿದ್ದಾರೆ ಅಂತ ಹೇಳ್ತಾರೆ. ಇದು ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಕಂಬ. ಸೊ ದೇವಸ್ಥಾನ ಸ್ವಲ್ಪ ಎತ್ತರದ ಒಂದು ಭಾಗದಲ್ಲಿ ಅದ. ಇಲ್ಲಿ ಕೊನೆಯ ಕಾರ್ತಿಕ ಸೋಮವಾರದಂದು ಕಡಲೆಕಾಯಿ ಪರಿಷೆ ನಡೆಯುತ್ತೆ, ಒಂದು ಜಾತ್ರೆ ನಡೆಯುತ್ತೆ. ಇದು ದ್ವಾರ ಬಾಗಿಲು, ನೀವು ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥದ್ದು. ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಈ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ನಡೆಯುತ್ತೆ, ಅಂದರೆ ಜಾತ್ರೆ ನಡೆಯುತ್ತೆ. ಇದರ ಹಿನ್ನೆಲೆ ಏನು ಅಂತಂದರೆ, ಈ ಭಾಗದ ರೈತರು ಕಡಲೆಕಾಳನ್ನು ಬೆಳೀತಾ ಇರ್ತಾರೆ. ಆ ನಂದಿ ಬಂದು ಕಡಲೆ ಬೆಳೆಯನ್ನು ಹಾಳು ಮಾಡ್ತಾ ಇರುತ್ತೆ. ಆಗ ಎಲ್ಲ ರೈತರು ಸೇರಿಬಿಟ್ಟು ಕಡಲೆ ಬೆಳೆಯನ್ನು ನಾವು ದೇವರಿಗೆ ನೈವೇದ್ಯವಾಗಿ ಕೊಡೋಣ ಅಂತ ತಿಳ್ಕೊಂಡು ಬೇಡ್ಕೊಂಡಾಗ ಆ ನಂದಿ ಬಂದು ಈ ಕಡಲೆ ಬೆಳೆಯನ್ನು ಹಾಳು ಮಾಡೋದನ್ನು ನಿಲ್ಲಿಸುತ್ತೆ ಅನ್ನೋ ಒಂದು ರೈತರ ಭಾವನೆ. ಹೀಗಾಗಿ ಆ ಒಂದು ಭಾವನೆಯಿಂದಾಗಿ ರೈತರು ಪ್ರತಿ ವರ್ಷವೂ ಕಾರ್ತಿಕ ಮಾಸದ ಕೊನೆಯ ಸೋಮವಾರದಂದು ಈ ದೇವಸ್ಥಾನದಲ್ಲಿ ಕಡಲೆಕಾಯಿ ಪರಿಷೆ ಅಂತಂದರೆ ಕಡಲೆಕಾಯಿ ಒಂದು ಜಾತ್ರೆ ನಡೆಯುತ್ತೆ. ಜನರೆಲ್ಲ ನೈವೇದ್ಯವಾಗಿ ಇಲ್ಲಿ ಕಡಲೆಕಾಯಿನ ನೀಡ್ತಾರೆ, ನಂತರ ಪ್ರಸಾದವಾಗಿ ಕೂಡ ಪಡೀತಾರೆ. ಇದು ಒಂದು ಆ ಜಾತ್ರೆಯ ಹಿನ್ನೆಲೆ. ನೀವೇನು ವೀಕ್ಷಣೆ ಮಾಡ್ತಾ ಇದ್ದೀರಲ್ಲ, ಈ ಒಂದು ಬೋರ್ಡಲ್ಲಿ ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನದ ಒಂದು ಇತಿಹಾಸವನ್ನು ಬರೆಯಲಾಗಿದೆ, ಮಾಹಿತಿಯನ್ನು ಆ ಒಂದು ಬೋರ್ಡಲ್ಲಿ ಬರೆಯಲಾಗಿದೆ. ಇದು ದೇವಸ್ಥಾನ.
ಇಲ್ಲಿ ಯಾವುದೇ ಟಿಕೆಟ್ ಇರೋದಿಲ್ಲ, ಮುಕ್ತವಾಗಿ ಅವಕಾಶ ಇರುತ್ತೆ. ಒಳಗಡೆ ಫೋಟೋ not allowed ಇರುತ್ತೆ, ಅಂದರೆ ಫೋಟೋ ತೆಗೆಯುವ ಹಾಗಿಲ್ಲ. ಹೀಗಾಗಿ ನಾವಿಲ್ಲೇ ದೂರದಿಂದ ಫೋಟೋ ತೆಗೆದುಕೊಳ್ಬೇಕಾಗುತ್ತೆ. ನೀವೇನು ಮೂರ್ತಿಯನ್ನು ವೀಕ್ಷಣೆ ಮಾಡ್ತಿದ್ದೀರಲ್ಲ, ಈ ಮೂರ್ತಿ ಹನ್ನೆರಡು ಅಡಿ ಎತ್ತರವಾಗಿದೆ, ಇಪ್ಪತ್ತು ಅಡಿ ಉದ್ದವಾಗಿದೆ. ಈ ದೊಡ್ಡ ಬಸವಣ್ಣ ಹನ್ನೆರಡು ಅಡಿ ಎತ್ತರವಾಗಿದೆ, ಇಪ್ಪತ್ತು ಅಡಿ ಉದ್ದವಾಗಿದೆ ಇದು. ಹಾಗೆ ದೇವರ ಪಾದದಲ್ಲಿ ವೀಣೆ ನುಡಿಸುತ್ತಿರುವುದನ್ನು ಕೂಡ ನಾವು ನೋಡ್ಬೋದು ಆ ಒಂದು ಮೂರ್ತಿಯಲ್ಲಿ. ಇಲ್ಲಿ ಫೋಟೋ ಅಥವಾ ವಿಡಿಯೋಗಳನ್ನು ನಾವು ಒಳಗಡೆ ಹೋಗಿ ಮಾಡುವ ಹಾಗಿಲ್ಲ. ಸೊ ಹೊರಗಡೆ ನಿಂತ್ಕೊಂಡೇ ನಾವು ಫೋಟೋ ಇಲ್ಲಿ ತಗೊಳ್ಬೇಕಾಗತ್ತೆ. ಇದು ವಿಜಯನಗರ ಸಾಮ್ರಾಜ್ಯದ ಅರಸರು ಕಟ್ಟಿಸಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಸುಮಾರು ಐದುನೂರರಿಂದ ಆರುನೂರು ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಈ ಒಂದು ಬಸವಣ್ಣನ ಎತ್ತರ ಹನ್ನೆರಡು ಅಡಿ, ಇಪ್ಪತ್ತು ಅಡಿ ಉದ್ದವಾಗಿದೆ. ಏಕಶಿಲಾಮೂರ್ತಿ ಇದು. ಇನ್ನೊಂದು ವಿಶೇಷ ಅಂದರೆ ಇದು ಒಂದು ಏಕಶಿಲಾಮೂರ್ತಿ. ಇದು ದೇವಸ್ಥಾನದ ಆವರಣ. ಇದು ಕರ್ನಾಟಕ ರಾಜ್ಯದ ರಾಜಧಾನಿ ಬೆಂಗಳೂರು ನಗರದ ಬಸವನಗುಡಿಯಲ್ಲಿರುವ ಶ್ರೀ ದೊಡ್ಡ ಬಸವಣ್ಣ ದೇವಸ್ಥಾನ, Shri big bull temple, Shri big bull temple ಅಂತಲೂ ಕೂಡ ಹೇಳ್ತಾರೆ ಇದಕ್ಕೆ. ಸಾಮಾನ್ಯವಾಗಿ ಇದು ಬುಲ್ ಟೆಂಪಲ್ ಅಂತೆ ಹೆಸರಾಗಿರೋದು. ಹಾಗೆ ಕನ್ನಡದಲ್ಲಿ ಬಂದರೆ ನಂದಿ ದೇವಸ್ಥಾನ ಅಂತಲೇ ಇದಕ್ಕೆ ಕರೆಯೋದು. ಇದು ಹಿಂಭಾಗ. ಇಲ್ಲಿ ಗಣೇಶನ ಒಂದು ಮೂರ್ತಿ ಇದೆ, ಚಿಕ್ಕ ಮೂರ್ತಿ. ಹಾಗೆ ಅಲ್ಲಿ ಒಂದಿಷ್ಟು ವ್ಯಾಪಾರದ ಮಳಿಗೆಗಳು ಕೂಡ ಇದ್ದಾವೆ, ಏನು ನೀವು ವೀಕ್ಷಣೆ ಮಾಡ್ತಿದ್ದಿರಲ್ಲ. ಇವು ದೊಡ್ಡ ಬಸವಣ್ಣನ ದೇವಸ್ಥಾನದ ಆವರಣದಲ್ಲಿರುವ ಒಂದಿಷ್ಟು ವ್ಯಾಪಾರ ಮಳಿಗೆಗಳು, ಪೂಜಾ ಸಾಮಗ್ರಿಗಳು ದೊರೆತಕ್ಕಂಥ ಒಂದಿಷ್ಟು ವ್ಯಾಪಾರ ಮಳಿಗೆಗಳು, ಹಾಗೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಆಟಿಕೆ ಸಾಮಗ್ರಿಗಳ ಒಂದಿಷ್ಟು ವ್ಯಾಪಾರ ಮಳಿಗೆಗಳಿಲ್ಲಿದ್ದಾವು.
ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು.